ಎಲ್ಲರಿಗೂ ಶ್ರೀನಿವಾಸ್ ಗೌಡ ಮಾಡುವ ನಮಸ್ಕಾರಗಳು. ಇಂದು ನಮ್ಮ doddaballapur ವಿಧಾನಸಭಾ ಕ್ಷೇತ್ರದಲ್ಲಿ ಬಮೂಲ್ ಚುನಾವಣೆ ಏನು ನಡೆಯಲಿದೆ, ಈ ಹಿನ್ನೆಲೆಯಲ್ಲಿ ಹಿಂದೆ ದಿವಂಗತ ಸನ್ಮಾನ್ಯ ಶ್ರೀ ನಮ್ಮ ಅಪ್ಪಯ್ಯಣ್ಣನವರು JDS ಪಕ್ಷದಿಂದ ಬಮೂಲ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಇಂದು ನಮ್ಮ JDS ಪಕ್ಷದಿಂದ ಸ್ಪರ್ಧಿಯಾಗಿ ನಮ್ಮ ಹುಸ್ಕೂರು ಆನಂದ್ ಅವರವರು ಸ್ಪರ್ಧಿಸಲಿದ್ದಾರೆ. ಆದ್ದರಿಂದ ಎಲ್ಲ ಹಾಲು ಒಕ್ಕೂಟದ ಅಧ್ಯಕ್ಷರೇನಿದ್ದೀರಿ, ತಮ್ಮಲ್ಲೆಲ್ಲ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಹುಸ್ಕೂರ್ ಆನಂದರವರಿಗೆ ನೀಡಿ ಅವ್ರನ್ನ ಜಯಶಾಲಿಯಾಗಿ ಮಾಡಿ. ಏಕೆಂದರೆ ತಮ್ಮ ಒಂದೊಂದು ಅಮೂಲ್ಯ ಮತವು ನಮ್ಮ ಸನ್ಮಾನ್ಯ ದಿವಂಗತ ಸನ್ಮಾನ್ಯ ಶ್ರೀ ಅಪ್ಪಯ್ಯಣ್ಣವರ ಆತ್ಮಕ್ಕೆ ಚಿರಶಾಂತಿ ಸಿಗುತ್ತದೆ. ಅದರಿಂದ ನಾನು ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಕೇಳಿಕೊಳ್ಳುತ್ತೇನೆ, ತಮ್ಮ ಅಮೂಲ್ಯವಾದ ಮತ ನಮ್ಮ JDS ಪಕ್ಷದ ಹುಸ್ಕೂರ್ ಆನಂದರವರಿಗೆ ನೀಡಿ ಅವರಿಗೆ ಜಯಶಾಲಿಯಾಗಿ ಮಾಡಿ ಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ. ಜೈ JDS, ಜೈ ಕರ್ನಾಟಕ ಮಾತೆ.